Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಹಿಂದೆ ಹುಷಾರ್ ಕಣ, ಮುಂದ್ಕೊ ಬರ್ತೀಯ.
ಅಕ್ಕಿ ಅಕ್ಕಿ ಸ್ಟೋರ್ ಆಗುತ್ತೆ ಸರ್. ಅದು ಎವಾಪ್ರೇಷನ್ ಮತ್ತು ಪರ್ಕುಲೇಷನ್ ಅಲ್ಲೇ ಮತ್ತೆ ಆಗುತ್ತೆ.
ಲಿಫ್ಟ್ ಆಗ್ತಾ ಇದೆ ಅಲ್ವಾ, ಅಷ್ಟು ಹೇಳಿ.
ಅಷ್ಟೇ ಅಷ್ಟಾಗ್ತದೆ.
ಇನ್ನೂ ಎರಡು ದಿನ ಇರುತ್ತಲ್ಲ. ಹಾ,
ಪೈಪು ಒಳಗಡೆಯಿಂದ ಈಗ
ಇನ್ನು ಕೇವಲ ಒಂದು ವಾರ ಅಥವಾ ಹತ್ತು ದಿವಸಕ್ಕೆ ಮಾತ್ರ ನೀರನ್ನು ನಾವು ಸರಬರಾಜು ಮಾಡ್ತಕ್ಕಂಥ ಸ್ಥಿತಿಯಲ್ಲಿತ್ತು. ಒಂದು ವೇಳೆ ನಾವು ರೆಗ್ಯುಲೇಟ್ ಮಾಡದೆ ಹೋಗಿದ್ರೆ ಒಂದು ಎರಡು ದಿವಸಕ್ಕೊಂದು ಸಾರಿ, ಮೂರು ದಿವಸಕ್ಕೊಂದು ಸಾರಿ ಕೊಡತಕ್ಕಂಥ ತೀರ್ಮಾನಗಳನ್ನು ಕಾರ್ಪೊರೇಷನ್ ಅವ್ರು ಮಾಡದೆ ಹೋಗಿದ್ರೆ ಇಷ್ಟುವರೆಗೆ ಮುಗಿದು ಹೋಗ್ತಾ ಇತ್ತು. ನಮಗೆ ಹೇಮಾವತಿ ಡ್ಯಾಮ್ನಲ್ಲಿ ಸುಮಾರು ಹದಿಮೂರು ಟಿ ಎಮ್ ಸಿ ನೀರು ಅಲ್ಲಿ ಸ್ಟೋರ್ ಆಗಿತ್ತು.
Store available.
ನಾವು ಕುಡಿಯೋ ನೀರಿಗೆ ತೊಂದರೆ ಆಗ್ತಾ ಇದೆ, ಮತ್ತೊಂದು ಸಾರಿ ನಮಗೆ ನೀರು ಕೊಡಿ, ಕನಿಷ್ಠ ಒಂದು ಟಿ ಎಮ್ ಎರಡು ಟಿ ಎಮ್ ಸಿ ನೀರನ್ನಾದರೂ ಕೊಡಿ ಅಂತೇಳಿ ನಾವು ಹಾಸನ ಜಿಲ್ಲೆಯ
Sir.
ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರು ಅವರೇ ನಮ್ಮ ಈ ಸಮಿತಿಗೆ ಅಧ್ಯಕ್ಷರಿದ್ದಾರೆ, I C C ಸಮಿತಿಗೆ, ಅವರಿಗೆ ಕೇಳ್ಕೊಂಡಿದ್ದೆ. ಅವರು ಇವತ್ತು ನಮಗೆ ಎರಡು ಎರಡೂವರೆ ಟಿ ಎಮ್ ಸಿ ನೀರನ್ನು ಕೊಡೋದಕ್ಕೆ ಒಪ್ಕೊಂಡು ಈಗ ನೀರನ್ನು ಬಿಟ್ಟಿದ್ದಾರೆ. ಮೊನ್ನೆ ದಿವಸ ನಮಗೆ ಪ್ರಾರಂಭ ಮಾಡಿದರು. ಈಗ ಇವತ್ತು ನಿನ್ನೆ ರಾತ್ರಿ ಸುಮಾರು ಎರಡು ಗಂಟೆ ಸಮಯಕ್ಕೆ ಬುಗುಡ್ನಲ್ಲಿಗೆ ಬಂದಿದೆ.
Yes sir.
ಆ, ಇನ್ನೂ ಹತ್ತು ದಿವಸ ಒಟ್ಟು ನೀರು ನಮಗೆ ಬಿಡ್ತಾ ಬಿಡ್ತಾರೆ. ಅಷ್ಟರೊಳಗೆ ಇಲ್ಲಿ ಬುಗಡನಹಳ್ಳಿ ಕೆರೆ ತುಂಬಿಕೊಳ್ಳುತ್ತೆ. ಇದರ ಜೊತೆಗೆ ಮಧುಗಿರಿ ಮತ್ತು ಕೊರಟಗೆರೆ ಕೆರೆಗಳಿಗೂ ಕೂಡ ಅಲ್ಲಿ ನೀರನ್ನು ಕೊಡ್ತಕ್ಕಂಥ ಸನ್ ಇದೇ ಸಂದರ್ಭದಲ್ಲೇ ಮಾ- ಮಾಡ್ತಾ ಇದ್ದೇವೆ. ಈ ನೀರು ನಮಗೆ ಬಹುಶಃ ಮುಂದಿನ ಸೆಪ್ಟೆಂಬರ್ವರೆಗೂ ಬರುತ್ತೆ ಅಂತೇಳಿ ನಮ್ಮ ಕಮಿಷನರು, ನಮ್ಮ ಡಿ ಸಿ ಅವರು ಎಲ್ಲ ಹೇಳ್ತಿದ್ದಾರೆ. ಭಾಳ ಎಚ್ಚರಿಕೆಯಿಂದ ಉಪಯೋಗಿಸ್ಕೊಳ್ಳಿ, ವೇಸ್ಟ್ ಮಾಡಬೇಡಿ.